ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಲಾಸ್ಟ್ ವೀಡಿಯೋದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಗುರುವಾರದ್ದು. ಈಗ ನೈಟು ಬೇಳೆ ಎಲ್ಲ ಹಾಕಿ ಒಬ್ಬಟ್ಟಿಗೆ ಹೂರ್ಣ ಸಹ ರುಬ್ಬಿ ಇಟ್ಟಿದ್ದೀನಿ. ಸಾಂಬಾರು ಸಹ ಆಗಿದೆ. ಇದೆರಡು ರೆಡಿ ಆಯಿತು ಅಂದರೆ ಬೇಗ ಬೇಗ ಮಾಡ್ಕೋಬೋದು ಮಿಕ್ಕಿರೋ ಕೆಲಸ. ಹಾಗೆ ಒಬ್ಬಟ್ಟು ಮಾಡೋದಕ್ಕೆ ಹಿಟ್ಟು ಕಲಸಿಡೋಣ ಅಂತೇಳ್ಬಿಟ್ಟು ಚಿರೋಟಿ ರವೆನೂ ಮತ್ತು ಮೈದಾ ಹಿಟ್ಟು ತೆಗೆದಿಟ್ಟಿದ್ದೀನಿ. ಇದು ಕಾಳುಗೊಜ್ಜು ಮಾಡೋದಕ್ಕೆ ಬಟಾಣಿನೂ ಮತ್ತು ಕಡಲೆಕಾಳು ಸಹ ನೆನೆಸಿಟ್ಟಿದ್ದೀನಿ. ಇದು ಗುರುವಾರ ನೈಟು ಇದೆಲ್ಲ ರೆಡಿ ಮಾಡ್ತಾ ಇರೋದು ನಾನು. ಪಾತ್ರೆ ಒಂದು ಟಬ್ಬೆಲ್ಲ ತೊಳೆದು ಇಟ್ಟಿದ್ದೀನಿ. ಮತ್ತು ಇನ್ನೊಂದು ಟಬ್ ಆಗುವಷ್ಟು ಪಾತ್ರೆ ಸಹ ಇದೆ. ಈಗ ಇದನ್ನು ತೊಳಿಬೇಕು. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಜಾಸ್ತಿನೇ ಮಾಡಿಟ್ಟಿದ್ದೀನಿ. ನಮ್ಮನೆಗೆ ಒಬ್ಬಟ್ಟು ಸಾಂಬಾರು ಅಂದರೆ ಎಲ್ರಿಗೂ ತುಂಬ ಇಷ್ಟ. ನನಗೊಬ್ಳಿಗೆ ಇಷ್ಟ ಆಗಲ್ಲ ಅಷ್ಟೇ. ನನಗೆ ಒಬ್ಬಟ್ಟು ಸಾಂಬಾರು ಅಂದರೆ ಅದು ಯಾಕೋ ಮೊದಲಿಂದ ಅಷ್ಟೊಂದು ಇಷ್ಟ ಆಗಲ್ಲ. ಈಗೀಗ ಸ್ವಲ್ಪ ಇಷ್ಟಪಡ್ತೀನಿ. ಅದು ತಂಗಳಾದಮೇಲೆ ಬಿಸಿ ಸಾಂಬಾರಂತೂ ನಾನು ಊಟನೇ ಮಾಡೋಕ್ಕೋಗಲ್ಲ. ಅಂದರೆ ಅವಾಗ ತಾನೇ ಮಾಡಿದ ಸಾಂಬಾರು ನಾನು ಊಟನೇ ಮಾಡಲ್ಲ. ಹೊರಗಡೆ ನೋಡಿ ಮಳೆ ಬರ್ತಾ ಇದೆ. ಬೆಳಗ್ಗೆ ಹಬ್ಬ ಮಾಡೋದಕ್ಕೆ ಏನು ಮಾಡುತ್ತೆ ಅನ್ನೋ ಗೊತ್ತಿಲ್ಲ. ನಮ್ಮನೆ ಹತ್ರ ಅಂತೂ ಮಳೆ ಬಂದರೆ ಒಂದು ಸ್ವಲ್ಪ ಹಿಂಸೆನೇ ಅಂತಲೇ ಹೇಳ್ಬೋದು. ಮೇಲ್ಗಡೆ ಸಿಂಗಲ್ ಮನೆ ಇರೋದ್ರಿಂದ ಮಳೆ ಹನಿ ಬಿದ್ದಿದ್ದೆಲ್ಲ ಒಳಗಡೆ ಸಿಡಿಯುತ್ತೆ. ಸ್ವಲ್ಪ ಹಿಂಸೆನೇ ಮಳೆ ಬಂದರೆ. ಅದರಲ್ಲೂ ಹಬ್ಬದ ಟೈಮಲ್ಲಿ ಮಳೆ ಬಂದರೆ ಥರ ಅನಿಸ್ತಾ ಇರುತ್ತೆ. ಬರ್ತಾ ಇದೆ, ನೋಡಬೇಕು ಬೆಳಗ್ಗೆ ಅಷ್ಟೊತ್ತಿಗೆ ಏನು ಮಾಡುತ್ತೆ ಅನ್ನೋ ಗೊತ್ತಿಲ್ಲ. ಈಗ ಪಾತ್ರೆ ತೊಳೆದಿರೋದೆಲ್ಲ ಜೋಡಿಸ್ತಾ ಇದ್ದೀನಿ. ಈಗ ಇನ್ನೊಂದು ಸಿಂಕಲ್ಲಿ ಒಂದು ಟಬ್ ಆಗೋಷ್ಟಿದೆ, ಅದನ್ನ ತೊಳೆದು ಇಡಬೇಕು ಈ ಟಬ್ಬಲ್ಲಿ. ಈಗ ಸಾಂಬಾರೂ ಆಗಿದೆ ಮತ್ತು ಹೂರ್ಣನೂ ರುಬ್ಬಿಟ್ಟಿದ್ದೀನಿ. ಕಾಳು ಸಹ ನೆನೆಸಿಟ್ಟಿದ್ದೀನಿ. ಈಗ ತರಕಾರಿ ಹಚ್ಚಿಟ್ಟು ಮಲ್ಕೊಂಡ್ಬಿಡ್ತೀನಿ. ಬೀನ್ಸನ್ನು ಕ್ಯಾರೆಟು ಒಂದು ಆಲೂಗೆಡ್ಡೆ ಇದೆಲ್ಲ ಹಚ್ಬಿಟ್ಟು ನೀರಲ್ಲಿ ಹಾಕಿ ಇಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣ ಮಾಡೋದಕ್ಕೆ. ಬೆಳಗ್ಗೆ ಹಚ್ಕೊಂಡು ಮಾಡ್ತೀವಿ ಅಂದರೆ ಲೇಟ್ ಆಗಿಬಿಡುತ್ತೆ. ಯಾಕಂದರೆ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ನಮ್ಮ ಮನೆಯವ್ರಿಗೆ ಕೆಲಸ ಬೇರೆ ಇದೆ, ನಾಳೆ ಅವ್ರಿಗೆ ರಜೆ ಇಲ್ಲ ಶುಕ್ರವಾರ ಹಬ್ಬದ ದಿನ. ಹಾಗಾಗಿ ಈಗಲೇ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಪ್ರತೀಕ್ ಮಲ್ಕೊಂಡಿದ್ದಾನೆ, ಅವನಿದ್ದರೆ ಯಾವುದೂ ಆಗಲ್ಲ. ಹಂಗಾಗಿ ನೈಟೇ ಎಲ್ಲ ರೆಡಿ ಮಾಡಿಡ್ತಾಯಿದ್ದೀನಿ. ನೋಡಿ, ಬೀನ್ಸು ಕ್ಯಾರೆಟು ಆಲೂಗೆಡ್ಡೆ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಬಟಾಣಿನೂ ಮತ್ತು ಕಡಲೆಕಾಳು ಸಹ ನೆನೆಸಿಟ್ಟಿದ್ದೀನಿ. ಬೆಳಗ್ಗೆ ಇದನ್ನು ಕಾಳುಗೊಜ್ಜು ಮಾಡಬೇಕು. ಒಬ್ಬಟ್ಟು ಊಟ ಮಾಡಿದ್ದೀವಿ ಅಂದರೆ ಕಾಳುಗೊಜ್ಜಿದ್ರೇ ಊಟ ಕಂಪ್ಲೀಟ್ ಆಗೋದು ಅಂತಲೇ ಹೇಳ್ಬೋದು. ಈ ಕಡೆ ಒಬ್ಬಟ್ಟಿಗೆ ಹಿಟ್ಟು ಸಹ ಕಲಸಿಟ್ಟಿದ್ದೀನಿ. ನಾವು ಯಾವಾಗಲೂ ಕರ್ಗೆಡುಬು ಮಾಡ್ತಾಯಿದ್ವಿ, ಈ ಸಲ ನಾನು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಪಾತ್ರೆ ಸಹ ಎಲ್ಲ ತೊಳೆದು ಟಬ್ಬಲ್ಲಿ ಇಟ್ಟಿದ್ದೀನಿ. ಈಗ ಟೈಮ್ ನೋಡಿದರೆ 12 ಗಂಟೆ ಆಗ್ತಾ ಬರ್ತಾ ಇದೆ. ಈಗ ಮತ್ತೆ ಬೆಳಗ್ಗೆನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಮಲ್ಕೋ ಅಷ್ಟೊತ್ತಿಗೆ 1 ಗಂಟೆನೇ ಆಯಿತು ನೈಟು. ಮತ್ತೆ 3:30ಗೆ ಎದ್ಬಿಟ್ಟು ಕಸ ಹೊಡೆದು ಮನೆ ಒರೆಸಿ ಬಾಗಿಲು ತೊಳೆದು ಎಲ್ಲರೂ ಸ್ನಾನ ಮಾಡಿ ಈಗ ರೆಡಿ ಆಗಿದ್ವಿ ಪೂಜೆ ಮಾಡಬೇಕು. ಮತ್ತು ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಅವರು ಇವತ್ತು ಲೇಟಾಗಿ ಹೋಗಿದ್ದಾರೆ ಬೆಳಗ್ಗೆ ಹಾಲಿನ ಕೆಲಸಕ್ಕೆ. ಹಂಗಾಗಿ 7:30 ಆದರೂ ಇನ್ನೂ ಬಂದಿರಲಿಲ್ಲ. ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ. ಈಗ ಪೂಜೆ ಮಾಡಬೇಕು. ಇದು ಸ್ಯಾರಿ ಬಂದುಬಿಟ್ಟು ನಮ್ಮ ಅಕ್ಕ ಗೃಹ ಪ್ರವೇಶ ಮಾಡಿದ್ಲಲ್ವ, ಅವರು ಗೃಹ ಪ್ರವೇಶದಲ್ಲಿ ನನಗೆ ಅಂತ ತಂದಿದ್ದು. ಸುಮಾರು ಒಂದು 6 ಸೀರೆ 7 ಸೀರೆ ಏನೋ ನಮ್ಮ ಅಕ್ಕರೆಲ್ರಿಗೂ ಒಂದೇ ಥರ ತಂದಿದ್ದು. ನನಗೆ ಈ ಕಲ್ಲರು, ಇನ್ನೊಂದು ನಮ್ಮ ಅಕ್ಕಂದು ಗ್ರೀನ್ ಕಲರು, ಅದು ಸಂಜೆ ಉಟ್ಕೊಳ್ತೀನಿ. ಈಗ ನಾನು ಹಾಕ್ಕೊಂಡಿರೋದು ಬ್ಲೌಸು ಈ ಸ್ಯಾರಿದಲ್ಲ, ಇನ್ನೊಂದು ಸ್ಯಾರಿದು, ನಮ್ಮ ಅಕ್ಕನ ಸ್ಯಾರಿದು. ಇದಕ್ಕೆ ಮ್ಯಾಚ್ ಆಗ್ತಾಯಿತ್ತು, ಹಾಕ್ಕೊಂಡಿದ್ನಿ. ಯಾಕೆಂದರೆ ನಾನು ಈ ಸ್ಯಾರಿದು ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಸಿರ್ಲಿಲ್ಲ. ನಾನು ಇನ್ನೂ ಬೇರೆದು 2 ಸ್ಯಾರಿ ಇತ್ತು, ಅದನ್ನು ಕಳಿಸಿದ್ದೆ ನಮ್ಮ ಅಕ್ಕವ್ರಿಗೆ, ನಮ್ಮ ಅಕ್ಕವ್ರ ಮನೆ ಹತ್ರ ಸ್ಟಿಚ್ ಮಾಡೋದಕ್ಕೆ. ಅವಳು ಮಿಸ್ ಆಗಿಬಿಟ್ಟು ಬೇರೆದು ಕಳಿಸಿದ್ದಾಳೆ. ಒಂದು ಸ್ಯಾರಿ ಕಳಿಸಿದ್ದಾಳೆ, ಅದ್ರ ಬ್ಲೌಸ್ ಕಳಿಸಿಲ್ಲ. ಇನ್ನೊಂದು ಸ್ಯಾರಿ ಬ್ಲೌಸ್ ಎರಡು ಅಲ್ಲೇ ಇಟ್ಕೊಂಡಿದ್ದಾಳೆ, ಗೊತ್ತಾಗಿಲ್ಲ, ಬೇರೆದು ಕಳಿಸಿದ್ಲು. ಹಂಗಾಗಿ ಇನ್ನೇನು ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಅಕ್ಕನ ಸ್ಯಾರಿ ಬ್ಲೌಸೇ ಹಾಕ್ಕೊಂಡು ಎರಡಕ್ಕೂ ಮ್ಯಾಚ್ ಆಗ್ತಾಯಿತ್ತು. ಹಂಗಾಗಿ ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಈಗ ದೀಪ ಅಂಟಿಸಿ ಊದ್ಕಡ್ಡಿ ಹಚ್ಚೋದಷ್ಟೇ ಇರೋದು. ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಇನ್ನೊಂದು 2 ನಿಮಿಷ ಪೂಜೆ ಮಾಡ್ತೀವಿ. 7:45 ಅಷ್ಟರಲ್ಲಿ ಪೂಜೆ ಮಾಡಿದ್ವಿ. ಅಂದರೆ ತುಂಬ ಜನನ ಕೇಳಿದೆ, 6:45ರಿಂದ 8:30ವರೆಗೂ ಚೆನ್ನಾಗಿದೆ ಟೈಮು, 6:45 ಮೇಲೇ ಪೂಜೆ ಮಾಡಬೇಕು ಅಂತ ಹೇಳಿದರು. ನಮ್ಮ ಮನೆಯವರು ಲೇಟಾಗಿ ಬಂದಿರೋದ್ರಿಂದ ಸರಿ ಹೋಯಿತು. ಇಲ್ಲಾಂದರೆ ನಾನು ಬೆಳಗ್ಗೆ 5 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ನೋಡಿದಾಗ ಸುಮಾರು ಜನ ಹೇಳಿದ್ದು 6:45ರಿಂದ 8:30ವರೆಗೂ ಟೈಮ್ ಚೆನ್ನಾಗಿದೆ, ಆವಾಗ ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರು. ನಮ್ಮದು ಅದೇ ಟೈಮೇ ಆಯಿತು, ನಮ್ಮ ಮನೆಯವ್ರು ಲೇಟಾಗಿ ಬಂದಿದ್ದಕ್ಕೆ. ನಾನು ಈಗ 7:45 ಆಗಲೇ 8 ಗಂಟೆನೇ ಆಗಿತ್ತು ಪೂಜೆ ಮಾಡಬೇಕಾದ್ರೆ. ಈಗ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾನೇ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಪ್ರತೀಕು ಮಹತ್ತೆಲ್ಲ ಹಿಂದೆಗಡೆ ನಿಂತಿದ್ದಾರೆ. ನಮ್ಮ ಮಹತ್ಗೆ ವೀಡಿಯೋ ಮಾಡೋ ಅಂತೇಳಿದರೆ ಕ್ಯಾಮ್ರಾನ ಉಲ್ಟಾ ಇಟ್ಬಿಟ್ಟಿದ್ದಾನೆ, ಫ್ರಂಟ್ ಕ್ಯಾಮ್ರಾ ಸರಿಯಾಗಿ ಇಟ್ಟಿಲ್ಲ. ನಾನು ಯಾವಾಗಲೂ ಫ್ರಂಟ್ ಕ್ಯಾಮ್ರಾನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದು, ಟ್ರೈಪೋಡ್ಗೆ ಹಾಕಿದಾಗ ಕರೆಕ್ಟಾಗಿ ಬರ್ತಾಯಿತ್ತು. ಆದರೆ ಈ ಸರಿ ನಮ್ಮ ಮಹತ್ತು ಫೋನ್ ಉಲ್ಟಾ ಏನೋ ಇಟ್ಬಿಟ್ಟಿದ್ದಾನೆ, ಎಲ್ಲ ಎಡಗೈಯಲ್ಲಿ ಮಾಡೋ ಥರ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಬೇಜಾರಾಯ್ತು. ಇವತ್ತೆಲ್ಲ ಇದೇ ಥರ ಮಾಡಿದ್ದಾನೆ ವೀಡಿಯೋ, ಮತ್ತು ಸರಿಯಾಗಿ ಮಾಡಿಲ್ಲ, ಎಲ್ಲ ಕಟ್ ಕಟ್ ಮಾಡಿದ್ದಾನೆ. ಒಂದೊಂದು ಸಲ ಹಿಂಗೆ ಮಾಡ್ತಾನೆ ಮಹತ್ತು. ನನ್ನ ಪಾಡಿಗೆ ನಾನು ಮಾಡ್ಕೊಳ್ಳೋಣ ಅಂದರೂ ಬಿಡೋದಿಲ್ಲ, ಟ್ರೈಪೋಡ್ ತಗೊಬಂದು ನನ್ನ ಮುಂದೆನೇ ಇಡ್ತಾನೆ. ಬಿಡು ಮಾಡ್ತಾಯಿದ್ದಾನೆ ಅಂತಂದರೆ ಹಿಂಗೆ ಮಾಡಿರ್ತಾನೆ. ಎಲ್ಲ ಬರೀ ಎಡಗೈಯಲ್ಲಿ ಮಾಡೋ ಥರ ಕಾಣಿಸ್ತಾ ಇದೆ. ನಾನು ನೋಡ್ಕೊಂಡಿಲ್ಲ, ಬಿಡು ಮಾಡಿರ್ತಾರೆ ಅಂತೇಳಿ ನಾನು ಸುಮ್ಮನೆ ಅದೇ. ಅದು ನೋಡಿದರೆ ಎಲ್ಲ ಎಡಗೈಯಲ್ಲಿ ಮಾಡಿರೋ ಥರ ಕಾಣಿಸ್ತಾ ಇದೆ. ನಾನು ಯಾವಾಗಲೂ ಫ್ರಂಟ್ ಕ್ಯಾಮ್ರಾ ಇಟ್ಟೇ ಮಾಡೋದು, ಆದರೆ ಕರೆಕ್ಟಾಗಿ ಬರ್ತಾಯಿತ್ತು. ಈ ಸರಿ ಫ್ರಂಟ್ ಕ್ಯಾಮ್ರದಾಗೆ ಎಲ್ಲ ಈ ಥರ ಕಾಣಿಸ್ತಾ ಇದೆ. ಅಂದರೆ ಫೋನ್ ಅವನು ಉಲ್ಟಾ ಇಟ್ಬಿಟ್ಟಿದ್ದಾನೆ. ಈಗ ನಾನು ಪೂಜೆ ಎಲ್ಲ ಮಾಡಿ ದೀಪ ಹಚ್ಚಿ ಕಾಯಿ ಹೊಡೆದು ಮಂಗಳಾರತಿ ಮಾಡಿ ಧೂಪ ಎಲ್ಲ ಹಚ್ಬಿಟ್ಟು ಈಗ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ವರಮಹಾಲಕ್ಷ್ಮಿದು ಶ್ಲೋಕ ಹೇಳ್ತಾ ಕೂತ್ಕೊಂಡಿದ್ದೀನಿ. ಮಹತ್ತು ಅವರಪ್ಪ ಎಲ್ಲ ಪೂಜೆ ಮಾಡಿದರು. ಅದಾದಮೇಲೆ ಪ್ರತೀಕ್ ಸಹ ಪೂಜೆ ಮಾಡ್ತಾಯಿದ್ದಾನೆ ನೋಡ್ರಿ, ಅಡ್ಡಡ್ಡು ಬೀಳ್ತಾ ಇದ್ದಾನೆ.
ಇವನಂತೆ ದೇವ್ರ ಪೂಜೆ ಚಾವಿ ಮಾಡಪ್ಪ ಅಂದರೆ ಸಾಕು, ಸಿಕ್ಕಿದ್ದೆ ಚಾನ್ಸ್ ಅಂತ ನಮ್ಮ ಪ್ರತೀಕ್ ಸುಮ್ಮನೆ ಅಡ್ಡ ಬೀಳ್ತಾನೇ ಇರ್ತಾನೆ. ಎಷ್ಟು ಹೇಳಿದರೂ ಬರಲ್ಲ ಈ ಕಡೆ. ಈಗ ಮಹಾತಂದು ಪೂಜೆ ಆಗ್ತಾಯಿದೆ. ನಾನು ಪೂಜೆಗೆ ಅಂತೇಳ್ಬಿಟ್ಟು ಸ್ಯಾರಿ ತೊಗೊಬಂದಿದ್ನಲ್ವ, ಅದನ್ನು ಒಂದು ತಟ್ಟೆಗೆ ಅರಿಶಿನ, ಕುಂಕುಮ, ಹೂವು, ಬಳೆ ಮತ್ತು 1001 ರೂಪಾಯಿ ದುಡ್ಡು ಎಲ್ಲ ಒಂದು ತಟ್ಟೆಗೆ ಜೋಡಿಸ್ಬಿಟ್ಟು ಇಟ್ಟಿದ್ದೀನಿ. ಅಂದರೆ ನಾವು ಲಕ್ಷ್ಮಿ ಕೂರಿಸಿ ಸೀರೆಯನ್ನು ಉಡ್ಸೋ ಥರ ಇರಲಿಲ್ಲಲ್ವ, ಹಂಗಾಗಿ ತಟ್ಟೆಗೆ ಇಟ್ಬಿಟ್ಟು ಇಟ್ಟಿದ್ದೀನಿ. ಹಾಗೆ ಚಕ್ಲಿ ಮತ್ತು ರವೆ ಉಂಡೆ ಮಾಡಿದ್ದೆ. ನಮ್ಮ ಅಕ್ಕ ಸ್ವಲ್ಪ ನಿಪ್ಪಟ್ಟನ್ನು ಇದು ಬನಾನಾ ಬಿಸ್ಕೆಟ್ ಅಂತ ಮಾಡಿದ್ಲು, ಅದನ್ನು ಸಹ ಕಳಿಸಿದ್ಲು. ಅದನ್ನು ಸಹ ಎಲ್ಲ ಪೂಜೆಗೆ ರೆಡಿ ಮಾಡಿಟ್ಟಿದ್ರೆ. ನಮ್ಮ ಪ್ರತೀಕನ ಹತ್ರ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದ್ದೆ, ಅವನು ದೇವ್ರ ಮನೆಗೆ ಹೋಗಿ ಎಲ್ಲ ಎಳಿತಾ ಇದ್ದ ರವೆ ಉಂಡೆ ಅದು ಇದು ಎಲ್ಲನ. ನಾನು ನೀಟಾಗಿ ಜೋಡಿಸಿದ್ದೆ, ಅವನು ಸ್ವಲ್ಪ ಎಲ್ಲ ಮೆಸ್ಸಿ ಮೆಸ್ಸಿ ಮಾಡಿದ್ದಾನೆ. ಬೆಳಿಗ್ಗೆ ರಂಗೋಲಿ ಹಾಕಬೇಕಾದ್ರೆ ಮಳೆ ಬೀಳ್ತಾನೇ ಇತ್ತು, ಹಂಗಾಗಿ ಯಾವುದೋ ಒಂದು ಇರಲಿ ಬಿಡು ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಹಾಕಿದ್ದೆ. ರಂಗೋಲಿ ಎಲ್ಲ ಹಾಕಿದ್ಮೇಲೆ ಆಮೇಲೆ ಮಳೆ ಬಿಡ್ತು. ಇವತ್ತು ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬ ಈ ರೀತಿ ಬಂದಿದೆ ನೋಡಿ. ನಾನು ಬೇರೆ ಏನು ಜಾಸ್ತಿ ಏನು ಗ್ರ್ಯಾಂಡಾಗಿ ಏನು ಜೋಡಿಸಿಲ್ಲ, ಒಂದು ತಟ್ಟೆಗೆ ಅರಿಶಿನ, ಕುಂಕುಮ, ಬಳೆ, ಹೂವು ಜೋಡಿಸಿದ್ದೀನಿ ಬಂದಿರೋರಿಗೆ ಕುಂಕುಮ ಕೊಡೋದಕ್ಕೆ ಅಂತೇಳ್ಬಿಟ್ಟು. ಈ ರೀತಿ ಬಂದಿದೆ ನಮ್ಮನೆಯ ಪೂಜೆದು. ತುಂಬ ಖುಷಿಯಾಯಿತು ಈ ಸರಿ ಅಂತೂ ಹಬ್ಬ ಮಾಡಿದ್ದು. ತುಂಬ ಜನ ಬಂದಿದ್ದರು. ನಾವು ಲಕ್ಷ್ಮಿ ಕೂರಿಸಿಲ್ಲ ಅಂದ್ರೂ ತುಂಬ ಜನ ಬಂದು ಕುಂಕುಮ ತೊಗೊಂಡೋದ್ರು. ಆದರೆ ವೀಡಿಯೋ ಅಂತೂ ಯಾರ್ದು ಮಾಡಲಿಲ್ಲ, ಏಕೆಂದರೆ ನಾನು ಕುಂಕುಮ ಕೊಟ್ಟು ಮೊಬೈಲ್ ತಗೊಳ್ಳೋ ಅಷ್ಟರಲ್ಲಿ ಅವರು ಬೇರೆಯವ್ರ ಮನೆ ಕುಂಕುಮಕ್ಕೆ ಹೋಗಬೇಕು ಅಂತೇಳ್ಬಿಟ್ಟು ಹೋಗ್ತಾಯಿದ್ರು. ಯಾರು ಕುತ್ಕೊಳ್ಳೋ ರೀತಿ ಇರಲಿಲ್ಲ. ಹಂಗಾಗಿ ಮತ್ತು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ನಾನು ಯಾರ್ದು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಈಗ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಈಗ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೂ ಅಷ್ಟೇ ನೋಡಿ, ನಮ್ಮ ಮಹತ್ತು ನಾನು ಒಬ್ಬಟ್ಟು ತೋಟದ ಮಾಡೋ ಅಂತ ಅಂದರೆ ಅವನೇನು ಮಾಡಿದ್ದಾನೆ ಅಂದರೆ ನಾನು ತೊಟ್ಟೋವರೆಗೂ ಮಾಡಿದ್ದಾನೆ. ಆಮೇಲೆ ನಾನು ಬೇಯಿಸೋದು ವೀಡಿಯೋನೇ ಮಾಡಿಲ್ಲ. ಮಾಡಿದ್ದೀನಿ ಅಂತೇಳ್ಬಿಟ್ಟು ಕ್ಯಾಮ್ರಾ ಇಟ್ಕೊಂಡೇ ನಿಂತಿದ್ದಾನೆ. ಕಂಟಿನ್ಯೂ ಕಾಲ್ ಮಾಡಿಬಿಟ್ಟು ಅಲ್ಲಿ ಕಟ್ ಮಾಡಿದ್ದಾನೆ, ಅದು ಆನೇ ಮಾಡ್ಕೊಂಡಿಲ್ಲ. ನಾನು ಅವಾಗಲೂ ನೋಡಿಲ್ಲ. ನಾನು ನೆಕ್ಸ್ಟು ದಿನ ಸ್ಯಾಟರ್ಡೆ ನೋಡ್ತಾಯಿದ್ದೀನಿ, ಯಾಕಂದರೆ ನನಗೆ ಶನಿವಾರ ನೈಟ್ ಮೇಲೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಫೋನೇ ನೋಡಲಿಲ್ಲ. ಎಡಿಟ್ ಮಾಡಬೇಕಾದ್ರೆ ವೀಡಿಯೋ ನೋಡ್ಕೊಳ್ಳೋಣ ಅಂತ ನೋಡ್ತಾಯಿದ್ದೀನಿ. ಯಾವುದು ವೀಡಿಯೋನೇ ಕರೆಕ್ಟಾಗಿಲ್ಲ ನೋಡಿ. ನಾನು ಒಬ್ಬಟ್ಟು ಮಾಡ್ತಾಯಿರೋದು ಮಾತ್ರ ನೀಟಾಗಿ ಮಾಡೇನೆ. ಒಬ್ಬಟ್ಟು ಮಾತ್ರ ಸಖತ್ತಾಗಿ ಬಂದಿದ್ವು, ತೆಳುವಾಗಿ ತೊಟ್ಟಿದ್ದೆ. ನನಗೆ ಖುಷಿ ಆಗ್ತಾಯಿತ್ತು, ಏನಪ್ಪ ಹಿಂಗೆ ತಟ್ತಾಯಿದ್ದೀನಿ ಅಂತ. ಸ್ವಲ್ಪನೂ ಹೂರ್ಣ ಈ ಕಡೆ ಬಂದಿಲ್ಲ, ಮತ್ತು ಮೈದಾನೂ ಇಲ್ಲ, ಕರೆಕ್ಟಾಗಿದೆ. ಎಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ಒಬ್ಬ ಹೂರ್ಣನೂ ಇದೆ, ಮೈದಾನೂ ಇದೆ, ಸ್ವಲ್ಪನೂ ಕಿತ್ತು ಬಂದಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಈಗ ಮಧ್ಯಾಹ್ನದ ಊಟ ಆದರೆ ಈ ರೀತಿ ಇತ್ತು ನೋಡಿ ನಮ್ಮದು ಒಬ್ಬಟ್ಟು, ಚಿತ್ರಾನ್ನ, ಅನ್ನ, ಸಾಂಬಾರು, ಕಾಳುಗೊಜ್ಜು, ಹಪ್ಪಳ. ಈಗ ಸಂಜೆನೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಇದು ನೋಡಿ, ಇದು ನಮ್ಮ ಅಕ್ಕದು ಸ್ಯಾರಿ, ಬ್ಲೌಸ್ ಅದನ್ನೇ ಹಾಕ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಈ ಸ್ಯಾರಿಗೆ ಈ ಬ್ಲೌಸು ಮತ್ತು ಆ ಸ್ಯಾರಿಗೆ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಈ ಸ್ಯಾರಿಗೂ. ಇದು ನಮ್ಮ ಅಕ್ಕಂದು. ಸುಮಾರು ಒಂದು 6-7 ಸೀರೆ ತಂದಿದ್ದು ನಮ್ಮ ಅಕ್ಕರಿಗೆಲ್ಲರಿಗೂ ಇದೇ ಥರನೇ ಕಲ್ಲರು, ಒಬ್ಬೊಬ್ಬರಿಗೆ ಒಂದೊಂದು ಥರ ಕಲ್ಲರು. ನನಗೆ ಬ್ಲೂ ಇತ್ತು, ಅವಳು ನಮ್ಮ ಅಕ್ಕ ಗ್ರೀನ್ ತೊಗೊಂಡಿದ್ಲು. ಈ ಸ್ಯಾರಿ ಹೇಳಿದ್ದೆ ಕಳಿಸಿದ್ಲು. ಈ ಸ್ಯಾರಿ ಕಳಿಸಿರೋದಕ್ಕೆ ನನಗೆ ಬೆಸ್ಟ್ ಆಯಿತು. ಯಾಕಂದರೆ ಎರಡು ಬ್ಲೌಸು ಅಲ್ಲೇ ಇರೋದ್ರಿಂದ ನನಗೆ ಸ್ಯಾರಿನೇ ಇರಲಿಲ್ಲ ಬೇರೆದು. ನಾನು ಯಾಕಂದರೆ 2 ವರ್ಷ ಆಯಿತು ಬ್ಲೌಸುಗಳು ಸರಿಯಾಗಿ ಹೊಲಿಸ್ತಾ, ಸೀರೆ ಎಲ್ಲ ಹಂಗೆ ಇದ್ದಾವೆ ತೊಗೊಂಡಿರೋವು, ಬ್ಲೌಸ್ ಹೊಲಿಸಿರ್ಲಿಲ್ಲ. ಬ್ಲೌಸ್ ಹೊಲ್ಸೋಕ್ಕೆ ಅಂತ ಕಳಿಸಿದರೆ ಅವಳು ಕಳಿಸಿರಲಿಲ್ಲ, ಮಿಸ್ ಆಗಿಬಿಟ್ಟು ಬೇರೆ ಏನೇನೋ ಕಳಿಸಿದ್ಲು. ಈ ಸ್ಯಾರಿ ಕಳಿಸಿದ್ದಕ್ಕೆ ಎರಡು ಸ್ಯಾರಿಗೂ ಮ್ಯಾಚ್ ಆಯಿತು ಬ್ಲೌಸು. ಈಗ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಈಗ ನಮ್ಮ ಮನೇಲಿ ಪೂಜೆ ಮಾಡಿ ನಾನು ಸಹ ಬೇರೆಯವ್ರ ಮನೆ ಕುಂಕುಮ ತೊಗೊಂಡು ಅವ್ರನ್ನೂ ಕರೆದು ಬರಬೇಕು. ಬಂದಿದ್ದರು, ತುಂಬ ಜನನೇ ಬಂದಿದ್ದರು. ಆದರೆ ನಾನು ಹೇಳ್ದಂಗೆ ನಾನು ವೀಡಿಯೋ ಮಾಡಿರಲಿಲ್ಲ. ಯಾಕಂದರೆ ಅವರು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ವೀಡಿಯೋ ಮಾಡ್ಬೋದಾಯಿತು. ಕುಂಕುಮ ತಗೊಂಡಿದ್ದ ತಕ್ಷಣ ಹೋಗ್ತೀನಿ ಅಂತೇಳ್ಬಿಟ್ಟು ಅದೇ ಹೋದರು. ಹಾಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಫ್ರೆಂಡ್ ಸಹ ಬಂದಿದ್ಲು, ಅಂದರೆ ನಮ್ಮ ಮಹತ್ ಸ್ಕೂಲ್ ಫ್ರೆಂಡ್ ಅವರಮ್ಮ, ಅವರು ನನಗೆ ತುಂಬ ಕ್ಲೋಸ್ ಆಗಿದ್ದಾರೆ. ಅವರು ಸಹ ಇವತ್ತು ಹಬ್ಬ ಮಾಡಿರಲಿಲ್ಲ. ಅವ್ರ ಮನೆಯಲ್ಲಿ ನಮ್ಮ ಮನೆಗೆ ಕರೆದಿದ್ದೆ, ಬಂದು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಮಾತಾಡಿಕೊಂಡು ಹೋದರು. ತುಂಬ ಖುಷಿಯಾಯಿತು ಅವ್ರು ಬಂದಿದ್ದು. ಈಗ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಭಾಗದ್ದು ಹೂವು ಕೆಳಗಡೆ ಬಿತ್ತು, ಇನ್ನೇನು ಬಿದ್ದಿರೋದನ್ನ ಮುಡ್ಸೋದಂತೇಳ್ಬಿಟ್ಟು ಹಾಗೆ ಬಿಟ್ಟೆ. ಸಂಜೆ ಪೂಜೆ ಆದರೆ ಈ ರೀತಿ ಬಂದಿದೆ. ಇನ್ನೇನಿಲ್ಲ, ದೀಪ ಮಾತ್ರ ಅಂಟಿಸಿದ್ದೀನಿ ಅಷ್ಟೇ. ದೀಪ ಅಂಟಿಸಿ ಮತ್ತು ಮಂಗಳಾರತಿ ಧೂಪ ಮಾತ್ರ ಹಚ್ಚಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪೂಜೆ ಮಾತ್ರ. ನಾನು ಮನೆಯಲ್ಲೆಲ್ಲ ಪೂಜೆ ಮಾಡಿ ಈಗ ಇದು ನಮ್ಮ ಓನರ್ ಆಂಟಿ ಅವ್ರ ಮನೆದು ತುಂಬ ಚೆನ್ನಾಗಿ ಮಾಡಿದರು. ಲಕ್ಷ್ಮಿನೇ ಎದ್ದು ಬರೋ ಥರ ಇತ್ತು. ವಿಡಿಯೋದಲ್ಲಿ ಇನ್ನೂ ಅಷ್ಟೊಂದು ಕ್ಲಾರಿಟಿ ಕಾಣ್ತಾ ಇಲ್ಲ, ನೋಡೋದಕ್ಕೆ ಮಾತ್ರ ಸಖತ್ತಾಗಿತ್ತು. ತುಂಬಾ ಚೆನ್ನಾಗಿ ಮಾಡಿದರು ಪೂಜೆ ಮಾತ್ರ, ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವರು ಆಂಟಿ ಮಗಳು ಬಾಣಂತಿ, ಈಗ ಇನ್ನು ಪಾಪುಗೆ 4 ತಿಂಗಳಲ್ಲಿದೆ. ಇವರೇ ಬ್ಲ್ಯಾಕ್ ಕಲರ್ ಸ್ಯಾರಿ ಹಾಕಿದಾರಲ್ವ, ಅವರೇ ನಮ್ಮ ಓನರ್ ಆಂಟಿ. ತುಂಬಾ ಚೆನ್ನಾಗಿ ಮಾಡಿದರು ಪೂಜೆ ಮಾತ್ರ. ಈಗ ಅಲ್ಲಿ ಕುಂಕುಮ ತೊಗೊಂಡ್ಬಿಟ್ಟು ನಾವಿರೋ ಬಿಲ್ಡಿಂಗಲ್ಲಿ ಕೆಳಗಡೆ ಮನೆಯವ್ರದ್ದಿದ್ದು, ಪೊಲೀಸವ್ರದ್ದು, ಅವ್ರ ಮನೆಯಲ್ಲಿ ಕುಂಕುಮ ತೊಗೊಳ್ಳೋಣ ಹಾಗೆ ಹೇಳೋಗೋಣ ಅಂತೇಳ್ಬಿಟ್ಟು ಬಂದೆ. ಇವ್ರ ಮನೆಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಲಕ್ಷ್ಮಿ ಮಾತ್ರ ಸಖತ್ತಾಗಿ ಮಾಡಿದರು ಪೂಜೆ. ಜ್ಯೋತಿ ಅಂತೇಳ್ಬಿಟ್ಟು ಇವರೇ, ಅಕ್ಕ ಈಗ ತಾನೇ ಸ್ಯಾರಿ ಚೇಂಜ್ ಮಾಡಿದೆ, ವೀಡಿಯೋ ಏನು ಮಾಡ್ಕೋಬೇಡಕ್ಕ ಅಂತಂದರು. ಪರವಾಗಿಲ್ಲ ಬಿಡಮ್ಮ ಅಂತೇಳ್ಬಿಟ್ಟು ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಈಗ ಎಲ್ಲರೂ ಮನೆಗೆ ಹೋಗಿ ಬಂದೆ, ಕೆಲವೊಬ್ಬರು ಮನೆಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈಗ ನನ್ನ ಫ್ರೆಂಡ್ ಸಹ ಬಂದಿದ್ದರು, ಮಹತ್ ಅವ್ರ ಫ್ರೆಂಡ್ ಅವರಮ್ಮ. ಇವರು ಮೈಸೂರಲ್ಲಿದ್ದರು, ಈ ವರ್ಷವೇ ಬಂದಿರೋದು ಬೆಂಗಳೂರಿಗೆ. ಹಂಗಾಗಿ ಅಷ್ಟೊಂದು ಯಾರೂ ಇವ್ರಿಗೆ ಪರಿಚಯ ಇಲ್ಲ. ನಾವೊಬ್ಬರು ತುಂಬ ಕ್ಲೋಸ್ ಆಗಿದ್ವಿ, ಹಂಗಾಗಿ ಹಬ್ಬಕ್ಕೆ ಕರೆದಿದ್ದೆ. ಇವರು ಈ ಸರಿ ಲಕ್ಷ್ಮಿ ಏನು ಕೂರಿಸಿ ಹಬ್ಬ ಮಾಡಿಲ್ಲ, ಸುಮ್ಮನೆ ನಾವು ಯಾವ ಥರ ಪೂಜೆ ಮಾಡಿದ್ವೋ ದೇವ್ರ ಪೂಜೆ ಆ ಥರ ಮಾಡಿದ್ದಾರೆ ಇವರು. ಅದರಲ್ಲೂ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರೋದ್ರಿಂದ ಪಾಪ ಬ್ಯುಸಿ ಇರ್ತಾರೆ. ಹಾಗಾಗಿ ಊಟಕ್ಕೆ ಇಲ್ಲಿಗೆ ಕರೆದಿದ್ದೆ, ಬಂದಿದ್ದರು. ತುಂಬ ಖುಷಿಯಾಯಿತು. ಇವನೇ ನೋಡಿ ಮಹತ್ತನ ಫ್ರೆಂಡು ಚಿರಾಗ್ ಅಂತ ಹೇಳ್ಬಿಟ್ಟು. ನಮ್ಮ ಮಹತ್ತನ್ನು ಇವನು ಜೊತೆಗೆ ನಿಲ್ಲಿಸ್ಬಿಟ್ರೆ ಅಜಗಜಾಂತರ ವ್ಯತ್ಯಾಸ ಇದೆ, ತುಂಬ ದೊಡ್ಡವನ ಥರ ಕಾಣ್ತಾನೆ ನಮ್ಮ ಮಹತ್ತು. ಅವರು ಊಟ ಮಾಡಿಕೊಂಡು ಮನೆಗೆ ಹೋದರು. ಅದಾದಮೇಲೆ ಪೂಜಾ ಮನೆಗೆ ಬಂದೆ, ನನ್ನ ಫ್ರೆಂಡ್ ಪೂಜಾ ಮನೆಗೆ. ಪೂಜಾ ಅಂತೂ ತುಂಬ ಚೆನ್ನಾಗಿ ಮಾಡಿದ್ಲು ಪೂಜೆ, ಕ್ಯೂಟಾಯಿತು ಲಕ್ಷ್ಮಿ. ಇವ್ರ ಮನೆಗಂತೂ ಸಖತ್ ಇಷ್ಟ ಆಯಿತು ನನಗೆ. ಪೂಜಾ ಅವ್ರು ಏನಂತಂದರೆ ಮುತ್ತೈದೆಯರಿಗೆ ಕಾಲಿಗೆ ಅರಿಶಿನ ಎಲ್ಲ ಹಚ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಅವರು ನಮಸ್ಕಾರ ಮಾಡ್ಕೊಳ್ತಾರೆ. ನನಗೆ ಇಷ್ಟನೇ ಆಗ್ತಾಯಿಲ್ಲ ಅದು, ಬೇಡ ಪೂಜೆ ಕಾಲು ಮುಟ್ಕೋಬೇಡ ಅಂತ ಹೇಳ್ತಾ ಇದ್ದೆ. ಅಂದರೆ ಅವ್ರ ಮನೆ ಕಡೆ ಮುತ್ತೈದೆಯರಿಗೆ ಅದೇ ಥರ ಮಾಡೋದು, ಹಂಗಾಗಿ ಪೂಜೆ ಸಹ ಅದೇ ಥರ ಮಾಡ್ತಾಯಿದ್ಲು ಎಲ್ರಿಗೂ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಮ್ಮ ಅಕ್ಕರ ಮನೆದು ಇನ್ನೂ ವೀಡಿಯೋ ಬಂದಿಲ್ಲ, ಮಾಡಿದ್ದಾರೆ. ನಮ್ಮ ಖುಷಿ ಕಳಿಸೆ ಅಂತಂದರೂ ಇನ್ನೂ ಕಳಿಸಿಲ್ಲ, ಅದು ಹೆಂಗೆ ಮಾಡಿದಳು ಗೊತ್ತಿಲ್ಲ. ಇದು ನೋಡಿ ಪೂಜಾರ್ ಮನೆದು ಸಖತ್ತಾಗಿ ಬಂದಿತ್ತು, ಕ್ಯೂಟಾಗಿ ಲಕ್ಷ್ಮಿ. ಹಾಗೆ ನಮ್ಮ ಅಕ್ಕರ್ದು ಮನೆದು ನೋಡಿ ಒಂದೇ ಒಂದು ಫೋಟೋ ಹಾಕಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಅಕ್ಕರ ಮನೆದು ಶೇರ್ ಮಾಡ್ತೀನಿ. Thank you.